Hi hello friends, welcome back to my channel. Friends, ನೀವು ನೋಡ್ತಾ ಇದ್ರ all in one tips channel. Friends, ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಯೂಸ್ಫುಲ್ ಟಿಪ್ಸ್ಗಳನ್ನು ತಿಳಿಸ್ತಾ ಇದ್ದೀನಿ. ಈ ಎಲ್ಲ ಟಿಪ್ಸ್ಗಳು ಗೊತ್ತಿಲ್ಲದೆ ನೀವು ತುಂಬ ಟೈಮ್ ಹಾಗೂ ಹಣನ ವೇಸ್ಟ್ ಮಾಡಿರ್ತೀರಾ. ಸೊ ಫ್ರೆಂಡ್ಸ್, ಬನ್ನಿ ಹಾಗಾದರೆ ಈ ಎಲ್ಲ ಸ್ಮಾರ್ಟ್ ಟಿಪ್ಸ್ಗಳು ಯಾವಂತೇಳಿ ನೋಡ್ಕೊಂಬರೋಣ. ಸೊ ಈ ಟಿಪ್ಸ್ಗಳು ನಿಮಗೆ ಖಂಡಿತ ಯೂಸ್ಫುಲ್ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಬನ್ನಿ ಮೊದಲೇ ಟಿಪ್ ಯಾವುದಂತೇಳಿ ನೋಡ್ಕೊಂಬರೋಣ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಸಮ್ಮರಲ್ಲಿ ಮ್ಯಾಂಗೋ ಸೀಸನ್ ಅಲ್ವಾ, ಹಣ್ಣು ತರೋದಕ್ಕಿಂತ ನಾವು ಕಾಯಿನೇ ಜಾಸ್ತಿ ತರ್ತೀವಿ. ಯಾಕಂದರೆ ಹಣ್ಣು ತಂದ ತಕ್ಷಣನೇ ತಿನ್ಬೇಕಿಲ್ಲ ಅಂದರೆ ಅದು ಕೆಟ್ಟೋಗ್ತಾ ಇರುತ್ತೆ. ಸೊ ಆವಾಗ ನೀವು ಈ ರೀತಿ ಕಾಯಿನ ತಂದಾಗ ಇದನ್ನು ಮನೆಯಲ್ಲಿನೇ ನೀವು ಯಾವ ರೀತಿ ಹಣ್ಣು ಮಾಡ್ಕೊಳ್ಳೋದಂತೇಳಿ ತೋರಿಸ್ತಾ ಇದ್ದೀನಿ. ಕಾಯಿನ ನೀವು ಈ ರೀತಿ ಒಂದು ಸಿಲ್ವರ್ ಪೇಪರಲ್ಲಿ ಈ ರೀತಿ ಇದನ್ನು ಗಾಳಿ ಆಡ್ಲಾರ ಥರ ನೀಟಾಗಿ ಕ್ಲೋಸ್ ಮಾಡಿ ಮೇಲ್ಗಡೆ ಒಂದು ರಬ್ಬರ್ನ ಹಾಕಿ ಇಡೋದ್ರಿಂದ ಇದು ಒಂದು 2 ಡೇಸ್ ಇಟ್ಟರೆ ಸಾಕು, ಬೇಗನೆ ಹಣ್ಣಾಗ್ಬಿಡುತ್ತೆ. ಸೊ ನೀವು ಕಾಯಿ ತಂದ್ರೂ ಇದನ್ನು ನೀಟಾಗಿ ಶಾಪಲ್ಲಿ ಸಿಗೋ ಹಾಗೇನೆ ಹಣ್ಣು ಮಾಡಿಕೊಂಡು ಮ್ಯಾಂಗೋನ ತಿನ್ಬೋದು. ಸೊ ಈ ಒಂದು ಸಮ್ಮರಲ್ಲಿ ಈ ಒಂದು tips ಖಂಡಿತ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ, ಓಕೆನಾ. ಸೊ ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಕ್ಯಾಂಡಲ್ಗಳನ್ನು ನಾವು ಯೂಸ್ ಮಾಡಿದ ನಂತರ ಸ್ಮಾಲ್ ಕ್ಯಾಂಡಲ್ಗಳನ್ನು ವೇಸ್ಟ್ ಅಂತ ಬಿಸಾಕ್ತಾ ಇರ್ತೀವಿ. ಸೊ ಅದರಿಂದ ನಾವು ಈ ರೀತಿನೂ ಕೂಡ ರೀಯೂಸ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ಇದು ಮೇಲಿರುವಂತಹ ದಾರನ ತೆಗೆದ್ಬಿಟ್ಟು ಅದರಲ್ಲಿ ನಾವು ಈ ರೀತಿ ಇನ್ಸ್ಟೆಂಟ್ ಆಗಿ ಒಂದು ಊದಿನ ಕಡ್ಡಿ ಸ್ಟ್ಯಾಂಡ್ ಆಗಿ ಯೂಸ್ ಮಾಡ್ಬೋದು. ಮನೆಯಲ್ಲೆಲ್ಲನೂ ಸ್ಟ್ಯಾಂಡ್ ಇರುತ್ತೆ, ಬಟ್ ಆದರೆ ತುಳಸಿ ಹೊಸ್ತಿಲ ಹತ್ರ ಏನಾದರೂ ಪೂಜೆ ಮಾಡುವಾಗ ಈ ಒಂದು ಇನ್ಸ್ಟೆಂಟ್ ಊದಿನ ಕಡ್ಡಿ ಸ್ಟ್ಯಾಂಡನ್ನು ನೀವು ಯೂಸ್ ಮಾಡ್ಬೋದು. ಇದ್ರ ಕೆಳಗಡೆ ಒಂದು ಪ್ಲೇಟ್ ಅಥವಾ ಟ್ರೇನ ಇಟ್ಟು ನೀವು ಈ ಒಂದು ಸ್ಟ್ಯಾಂಡ್ನ ಹಚ್ಚೋದ್ರಿಂದ ಇದರಲ್ಲಿ ಊದಿನ ಕಡ್ಡಿ ಎಲ್ಲನೂ ಸುಟ್ಟ ನಂತರ ಬೀಳುವಂಥ ಕಸನೂ ಕೂಡ ನೀವು ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ, ಓಕೆನಾ. ನೆಕ್ಸ್ಟ್ ಟಿಪ್ ಬಂದು ಹಾಲಿನಲ್ಲಿ colgate ಹಾಕೋದ್ರಿಂದ ನೀವು ಪಾರ್ಲರ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಸೊ ಅದು ಹೇಗಂತೇಳಿ ತೋರಿಸ್ತೀನಿ. ಈ ಒಂದು tips ಮಹಿಳೆಯರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಮನೆಯಲ್ಲೇ ಕೈ ಅಥವಾ ಕಾಲು ಮೆನಿಕ್ಯೂರ್ ಪೆಡಿಕ್ಯೂರ್ ಅಂತ ಹೇಳ್ತಾರೆ, ಅದನ್ನು ನೀವು ಮನೆಯಲ್ಲೇ ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು. ಎಲ್ಲಾದರೂ ಫಂಕ್ಷನ್ ಪಾರ್ಟಿಗಳಿಗೆ ಹೋಗ್ತೀರಾ ಅಂದರೆ ಈ ರೀತಿ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೊ ಇವಾಗ ನೋಡ್ತಾ ಇದ್ರೆ ಒಂದು ಸಣ್ಣ ಬೌಲಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಅದರಲ್ಲಿ 1 ಟೇಬಲ್ ಸ್ಪೂನಷ್ಟು ಈ ರೀತಿ ವೈಟ್ colgate ನ್ನು ಹಾಕಿ ಒಂದು ಟೂತ್ ಬ್ರಷಿಂದ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಂತರ ನಾವು ಕೈಗಳಿಗೆ ಈ ರೀತಿ ಅಪ್ಲೈ ಮಾಡಿ ನೀಟಾಗಿ ಬ್ರಷ್ ಮಾಡ್ಕೊಳ್ಬೇಕು. ಉಗುರು ಸಂದಿಗೆಲ್ಲನೂ ಡಸ್ಟ್ ಎಲ್ಲ ಕೂತು ಚೆನ್ನಾಗಿ ಉಗುರೆಲ್ಲನೂ ಬೆಳೀತಾ ಇರಲ್ಲ. ಸೊ ಆವಾಗನೂ ಕೂಡ ನೀವು ಈ ರೀತಿ ಮನೆಯಲ್ಲೇ ಈ ಒಂದು ಇನ್ಸ್ಟೆಂಟ್ ಪೇಸ್ಟನ್ನು ರೆಡಿ ಮಾಡಿಕೊಂಡು ನೀವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ಕೈ ತುಂಬಾ ಚೆನ್ನಾಗಿ ಬ್ರೈಟಾಗಿ ಕಾಣಿಸುತ್ತೆ. ಕೈ ಕಾಲುಗಳು ತುಂಬಾ ಚೆನ್ನಾಗಿದ್ದರೆ ಎಲ್ರಿಗೂ ಕೂಡ ನೀವು ಅಟ್ರ್ಯಾಕ್ಟ್ ಆಗ್ತೀರಾ. ಸೊ ನೋಡ್ತಾ ಇರ್ಬೋದು ಇವಾಗ ವಿಡಿಯೋದಲ್ಲಿ ಎಷ್ಟು ನೀಟಾಗಿ ಇದು ಡಸ್ಟ್ ಎಲ್ಲ ಬಿಟ್ಕೊಳ್ತಾ ಇದೆ ಅಂತೇಳಿ. ವಾರಕ್ಕೊಂದ್ಸರಿ ಆದ್ರೂ ಸೆಲ್ಫ್ ಕೇರ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಸೊ ಡೈಲಿ ವರ್ಕ್ ಮಾಡುವಾಗ ಈ ಕೈಗಳು ಎಷ್ಟೋ ಕೆಲಸಗಳನ್ನು ಮಾಡಿರುತ್ತೆ. ಸೊ ಈ ರೀತಿ ನೀವು ಒಂದ್ಸರಿ ಇದನ್ನು ನೀವು ಕೇರ್ ಮಾಡಲೇಬೇಕಾಗುತ್ತೆ. ಸೊ ನೋಡ್ತಾ ಇರ್ಬೋದು ಇವಾಗ ಒಂದು 5 ಮಿನಿಟ್ಸ್ ಇದನ್ನು ರೆಸ್ಟ್ ಮಾಡಲು ಬಿಟ್ಟು ನಂತರ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ. ಆ ಕೈಗೂ ಈ ಕೈಗೂ ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ. ಕೈಯಲ್ಲಿರುವಂಥ ಡಸ್ಟ್ ಎಲ್ಲನೂ ರಿಮೂವ್ ಆಗಿದೆ, ನೇಲ್ಸಲ್ಲಿರುವಂಥ ಡಸ್ಟ್ ಕೂಡ, ಹಾಗೆಯೇ ಕೈ ಸ್ವಲ್ಪ ಸಾಫ್ಟ್ ಆಗಿ ಕಾಣಿಸ್ತಾ ಇದೆ. ಸೊ ಈ ರೀತಿ ನೀವು ನೀಟಾಗಿ ಒಂದ್ಸರಿ ಕ್ಲೀನ್ ಮಾಡ್ಕೊಳ್ಳಿ. ಸೊ ಈ ಒಂದು ಟಿಪ್ಸ್ನ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಯೂಸ್ಫುಲ್ ಆಗುತ್ತೆ. ಪಾರ್ಲರ್ಗೆ ಹೋಗಿ ದುಡ್ಡು ಖರ್ಚು ಮಾಡೋ ಅವಶ್ಯಕತೆನೇ ಇರೋದಿಲ್ಲ, ಓಕೆನಾ.
ಸೊ ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಗೋಧಿ ಹಿಟ್ಟನ್ನು ನಾವು ಚಪಾತಿ, ಪೂರಿ, ಪರೋಟ ಏನಾದರೂ ಮಾಡ್ಕೊಳ್ಳುವಾಗ ನೆನೆ ಹಾಕಿಟ್ಟಿರ್ತೀವಿ. ಸ್ವಲ್ಪ ಎಕ್ಸ್ಟ್ರಾನು ನಾವು ಆಮೇಲೆ ಬಿಸಿಯಾಗಿಯೇ ಮಾಡ್ಕೊಳ್ಳೋಣ ಅಂತೇಳಿ ಇದನ್ನು ಔಟ್ಸೈಡ್ ಇಟ್ಬಿಟ್ರೆ ಇದು ಹುಳಿ ಬಂದು ಕೆಟ್ಟೋಗ್ತಾ ಇರುತ್ತೆ. ಸೊ ಹಾಗಾಗಿ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀವಿ. ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದಾಗ ಇದೆಲ್ಲ ಗಂಟು ಕಟ್ಟಿ ಇಲ್ಲಿ ನೋಡ್ತಾ ಇರ್ಬೋದು ಈ ರೀತಿ ಆಗುತ್ತೆ. ಇವಾಗ ಇದನ್ನು ಮತ್ತೆ ನಾವು ಫ್ರೆಶ್ ಹಿಟ್ಟಾಗಿ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದಂತೇಳಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ರಲ್ವ, ಒಳಗಡೆ ಮಾತ್ರ ಚೆನ್ನಾಗಿ ಫ್ರೆಶ್ ಆಗಿದೆ, ಔಟ್ಸೈಡ್ ಮಾತ್ರ ಕೂಲ್ ಜಾಸ್ತಿಯಾಗಿ ಈ ರೀತಿ ಗಂಟು ಕಟ್ಬಿಟ್ಟಿದೆ. ಇವಾಗ ಇದನ್ನ ಏನು ಮಾಡಬೇಕಂದ್ರೆ ಒಂದು ಪಾತ್ರೆಯಲ್ಲಿ ನೀರು ಕಾಯೋದಕ್ಕಿಟ್ಟು ಸ್ವಲ್ಪ ಬಿಸಿ ಇರುವಂಥ ನೀರಿನಲ್ಲಿ ಟಿಫಿನ್ ಬಾಕ್ಸಲ್ಲಿ ಹಾಕಿ ಈ ರೀತಿ 1-2 ಮಿನಿಟ್ಸ್ ಇದನ್ನು ಹಾಗೇನೆ ಬಿಡಬೇಕು. ಕುದಿಸಿರುವಂಥ ನೀರಲ್ಲಿ ಇಡೋದಕ್ಕೆ ಹೋಗ್ಬೇಡಿ, ಮತ್ತು ಹಿಟ್ಟು ಕೂಡ ಬೆಂದೋಗ್ಬಿಡುತ್ತೆ. ಸೊ ಜಸ್ಟ್ ಬಿಸಿ ನೀರಲ್ಲಿ ಇದನ್ನು ಡಿಪ್ ಮಾಡಿ ಹಾಗೇನೆ ಬಿಡಬೇಕು. ಸೊ ಇವಾಗ 1-2 ಮಿನಿಟ್ಸ್ ಆದ ನಂತರ ಸ್ವಲ್ಪ ಇದಕ್ಕೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ನಾದ್ಕೊಂಡ್ರೆ ಮತ್ತೆ ರಿಫ್ರೆಶ್ ಆಗಿರುವಂಥ ಹಿಟ್ಟು ರೆಡಿ ಆಗುತ್ತೆ. ಆವಾಗ ನೀವು ಚಪಾತಿ, ಪೂರಿ ಏನಾದರೂ ನೀವು ಮಾಡ್ಕೊಳ್ಬೋದು. ಸೊ ವೇಸ್ಟ್ ಅಂತ ಬಿಸಾಕೋದ್ ಬದಲು ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಬಾಕ್ಸ್ಗಳಲ್ಲಿ ಸಾಂಬಾರು, ಚಟ್ನಿ ಏನಾದರೂ ಕ್ಯಾರಿ ಮಾಡಬೇಕಂದ್ರೆ ನಾವು ಈ ರೀತಿ ಒಂದು ಕ್ಯಾರಿ ಬ್ಯಾಗಲ್ಲಿ ಕ್ಯಾರಿ ಮಾಡ್ತೀವಿ. ಸೊ ಅದನ್ನು ಯಾವ ರೀತಿ ಇಟ್ಕೊಳ್ಳೋದು ಒಂದು ಸ್ವಲ್ಪನೂ ಚೆಲ್ಲಾರ್ದು ಅಂತೇಳಿ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿ ನಾವು ಇಟ್ಟು ಮಾಮೂಲಾಗಿ ಒಯ್ಯುವಾಗ ಒಂದು ಬಾಕ್ಸ್ ಕೆಳಗಡೆ ಬಿದ್ರೂ ಕೂಡ ಏನಾಗುತ್ತೆ, ಆ ಒಂದು ಬಾಕ್ಸ್ ಚೆಲ್ಲಿ ಅದರಿಂದ ಎಲ್ಲ ಲಗೇಜ್ ಎಲ್ಲನೂ ಗಲೀಜಾಗ್ತಾ ಇರುತ್ತೆ. ಸೊ ಆ ರೀತಿ ಆಗದೇನೆ ನೀವು ಈ ರೀತಿ ಇದನ್ನು ಕ್ಯಾರಿ ಮಾಡ್ಬೋದು. ಸೊ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ಜಸ್ಟ್ ಈ ರೀತಿ ಎತ್ತಿದ್ರೆ ಸಾಕು, ಒಂದು ಬಾಕ್ಸ್ ಬಿದ್ದೋಯ್ತು, ಇನ್ನೊಂದು ಬಾಕ್ಸ್ ಮಾತ್ರ ನೀಟಾಗಿದೆ. ಸೊ ಈ ರೀತಿ ಆಗದೇನೆ ನಾವು ವಿಡಿಯೋದಲ್ಲಿ ತೋರಿಸಿದಾಗೇ ಒಂದು ಸೈಡ್ ಇದನ್ನು ಒಂದು ಬಾಕ್ಸನ್ನು ಇಟ್ಟು ಇನ್ನೊಂದು ಸೈಡ್ ಈ ಒಂದು ಕ್ಯಾರಿ ಬ್ಯಾಗನ್ನು ಈ ರೀತಿ ಮೂವ್ ಮಾಡಿ ನೀವು ಇಡೋದ್ರಿಂದ ಇದು ಎಷ್ಟು ನೀವು ಅಲ್ಗಾಡಿಸಿದ್ರೂ ಬೀಳೋದಿಲ್ಲ. ನೀಟಾಗಿ ಒಂದೊಂದು ಕಡೆ ಒಂದೊಂದು ಚಟ್ನಿ ಸೇಫ್ ಆಗಿರುತ್ತೆ. ಸೊ ಇದು ನೀವು ಟ್ರಾವೆಲ್ ಮಾಡುವಾಗ ಈ ಒಂದು tips ಖಂಡಿತ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಒಂದಲ್ಲ ಎರಡು ಕ್ಯಾರಿ ಬ್ಯಾಗ್ ನೀವು ಹಾಕಿ ಲಗೇಜ್ ಬ್ಯಾಗಲ್ಲಿ ಇಟ್ಟರೆ ಇದು ಬೀಳೋದೇ ಇಲ್ಲ. ಸೊ ಸೇಫ್ ಆಗಿ ಸಪ್ರೇಟಾಗಿ ಚೆನ್ನಾಗಿರುತ್ತೆ. ಸೊ ನೋಡ್ತಾ ಇರ್ಬೋದು, ಕ್ಯಾರಿ ಮಾಡುವಾಗನೂ ಕೂಡ ನೀವು ಈ ರೀತಿ ತೊಗೊಂಡು ಹೋಗ್ಬೋದು. ಇಲ್ಲಿ ನೋಡ್ತಾ ಇದ್ದರೆ ಸಪ್ರೇಟ್ ಸಪ್ರೇಟಾಗಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ನೀವು ಕ್ಯಾರಿ ಬ್ಯಾಗಲ್ಲಿ ಎರಡು ಬಾಕ್ಸನ್ನು ಹಾಕ್ಕೊಂಡು ಹೋದರೆ ಒಂದು ಬಾಕ್ಸ್ ಡೌನ್ ಆಗಿ ಬಿದ್ದುಬಿಡುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಸೇಫ್ ಆಗಿರುತ್ತೆ. ಸೊ ಇದನ್ನು ನೀವು ಆರಾಮಾಗಿ ಬ್ಯಾಗಲ್ಲಿ ಇಟ್ಕೊಂಡು ತೊಗೊಂಡೋಗ್ಬೋದು. ಸೊ ಈ ಒಂದು tips ಟ್ರಾವೆಲ್ ಮಾಡುವವರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ಫ್ರೆಂಡ್ಸ್, ನೋಡಿದ್ರಲ್ವ ಇವತ್ತಿನ ಈ ಎಲ್ಲ ಟಿಪ್ಸ್ಗಳು ನಿಮಗೂ ಕೂಡ ಖಂಡಿತ ಯೂಸ್ಫುಲ್ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಾಳೆ ಹೊಸ ಟಿಪ್ಸ್ಗಳೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.